ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹಾಯ್ ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಇಲ್ಲೇ ಕೆಲಸದ ಮೇಲೆ ಬೆಂಗಳೂರಲ್ಲಿ ಒಂದು ದೇವಸ್ಥಾನಕ್ಕೆ ಬಂದಿದ್ದೆ. ಇವತ್ತು ಅಮಾವಾಸ್ಯೆ ಬೇರೆ ಇದೆ. ಅಮಾವಾಸ್ಯೆ ದಿನ ಭಗವಂತ ಕರೆಸ್ಕೊಂಡಿದ್ದಾನೆ ಅನಿಸುತ್ತೆ. ನೋಡಿ ಫ್ರೆಂಡ್ಸ್, ಮುನೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದು ಬೆಂಗಳೂರಲ್ಲಿ ಬನಶಂಕರಿ ಹತ್ರ ಇದೆ. ನೋಡಿ ಫ್ರೆಂಡ್ಸ್, ಎಲ್ಲರೂ ಯಾರೂ ಇಲ್ಲ, ಬಟ್ ಒಬ್ಬನೇ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಒಬ್ಬರು ಇಲ್ಲ ಫ್ರೆಂಡ್ಸ್. ಸಖತ್ತಾಗಿದೆ ಪ್ಲೇಸ್ ಫ್ರೆಂಡ್ಸ್. ನೋಡಿ ನೋಡಿ ಹೇಗಿದೆ ಫ್ರೆಂಡ್ಸ್. ನೋಡಿ ಹಂಗೆ ನೋಡಿ ಫ್ರೆಂಡ್ಸ್, ನಿಮ್ಗೆ ವಿಡಿಯೋ ತೋರಿಸ್ತಾ ಇರ್ತೀನಿ ಫ್ರೆಂಡ್ಸ್ ಹಂಗೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಜಗಪತಿ ಆಗಡಿ ಮಾತಾಡ್ತಾ ಇರೋದು. ನೋಡಿ, ಮುನೇಶ್ವರ ದೇವಸ್ಥಾನ ಎಲ್ಲ ನಿಮ್ಗೆ ತೋರಿಸಿದ್ನಲ್ಲ, ಮುನೇಶ್ವರಂದು. ಇದು ಇರೋದು ಹೊಸಕೆರೆಹಳ್ಳಿ ಕ್ರಾಸ್ ಹತ್ರ ಒಂದು ಪೆಟ್ರೋಲ್ ಬಂಕ್ ಇದೆ. ಪೆಟ್ರೋಲ್ ಬಂಕ್ ಹಿಂಭಾಗದಲ್ಲಿ ನಿಮಗೆ ಲ್ಯಾಂಡ್ ಮಾರ್ಕ್ ಬಂದ್ಬಿಟ್ಟು ನಿಯರ್ ಯಾವ್ದು ಸರ್ ಅದು?
ಶ್ರೀ ಸುಂದರಮಾಲ್ ಚೌಟ್ರಿ.
ಶ್ರೀ ಸುಂದರಮಾಲ್ ಚೌಟ್ರಿ ಅಂತ. ಅಲ್ಲಿ ಬಂದರೆ ಇದು 1986ರ ದೇವಸ್ಥಾನ ಮುನೇಶ್ವರ ತಂದೆಯವರು ನಿಮಗೆ ಸಿಗ್ತಾರೆ. ಇಲ್ಲಿ ಬಂದರೆ ಎಲ್ಲ ನಿಮಗೆ ಪರಿಹಾರ ಆಗುತ್ತೆ. ದಯವಿಟ್ಟು ಫ್ರೀ ಇದ್ದಾಗ ಎಷ್ಟೆಷ್ಟೋ ಪ್ಲೇಸ್ಗಳು ಸುತ್ತಾಡ್ತೀರಾ. ಇದು ಬೆಂಗಳೂರಲ್ಲಿರುವ ತುಂಬ ಸುಂದರವಾದ ಪ್ಲೇಸ್ ಇದು. ಈ ದಯವಿಟ್ಟು ಈ ಸ್ವಾಮಿಗಳ ದರ್ಶನ ಮಾಡಿ. ಇವತ್ತು ಅಮಾವಾಸ್ಯೆ ನಾನು ಕರ್ಸ್ಕೊಂಡಿದ್ದಾರೆ, ಅದಕ್ಕೆ ನಿಮ್ಗೆ ಇದನ್ನೆಲ್ಲ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇದೇ ಥರ ನಿಮ್ಮ ದೇವಸ್ಥಾನಗಳು ಬೇಜಾನಿದೆ, ಹಳೆ ದೇವಸ್ಥಾನಗಳು ನಿಮ್ಮ ಮುಂದೆ ಬರ್ತವೆ. ನಮ್ಗೆ ದಯವಿಟ್ಟು ಬೆಂಬಲ ಮಾಡಿ ಅಂತ ನಿಮ್ಮ ಕಡೆ ಕೇಳ್ಕೊಡ್ತೀನಿ. Thank you friends, have next. ಈ ದೇವಸ್ಥಾನ ಇರೋದು ಒಂದು ಕಾಡು, ಕಾಡನ್ನೇ ಅಂದ್ಕೊಳ್ಳಿ. ನೋಡಿ ಕಾಡು ಹೇಗಿದೆ. ಆ ದೇವಸ್ಥಾನದ ಕಾಡಲ್ಲಿ ಸೆಂಟ್ರಲ್ ಇರೋದಂತೆ ನೋಡಿ ಇದು. ಇವರು ಸ್ವಾಮಿಗಳು ಹೇಳ್ತಾ ಇದ್ದಾರೆ, ಪೂಜೆ ಮಾಡೋ ಸ್ವಾಮಿಗಳು. ನೋಡಿ ಹೇಗಿದೆ ಕಾಡು. ಆ ಕಾಡಲ್ಲಿರುವ ಇದೆಲ್ಲ ಪರಿಸರ ಮಧ್ಯದಲ್ಲೇ ದೇವರು ಇಲ್ಲಿ ಜನಿಸಿದೆ ನೋಡಿ. ಮುನೇಶ್ವರ ತಂದೆಯವರು ಇಲ್ಲೇ ಅವರು ಇದಾಗಿರೋದು. ನೋಡಿ ಹೇಗಿದೆ ಕಾಡು, ಗಿಡಗಳು ನೋಡಿ. 1986ರ ದೇವಸ್ಥಾನ ಇದೆ ನೋಡಿ. ಆಲದ ಮರ ಹೇಗಿದೆ. ಅಬ್ಬಬ್ಬ, ಇವಾಗೆಲ್ಲ ಈ ಥರ ಎಲ್ಲಿ ಇಲ್ಲ ಫ್ರೆಂಡ್ಸ್ ನೋಡಿ. ನೋಡಿ ತುಂಬ ಕಾಡು, ಹಿಂದ್ಗಡೆ ಎಲ್ಲ ಬೆಟ್ಟ ಕಾಡು. ಇದರ ನಡುವೆ ಅವರು ಬಂದಿದ್ದು, ಮುನೇಶ್ವರ ತಂದೆಯವರು ನೆಲೆಸಿದ್ದಾರೆ.
ಅಲ್ಲಿ ಹೋದ್ರೆ ಇನ್ನೊಂದು ಮರನು ತುಂಬಾ ದೊಡ್ಡದು ಚೆನ್ನಾಗಿದೆ.
ಹಾಂ ಸರ್.
ನಿಮ್ಗೆ ಯೂಟ್ಯೂಬ್ಗೆ ಆಗುತ್ತೆ. ಸರಿ, ಕರ್ಕೊಂಡು ಹೋಗ್ತೀನಿ.
Okay sir.
ಬರ್ತಾ ಇರಿ ಅವಾಗ ಅವಾಗ.
ಹಾಂ, 100% ಸರ್. ಇಲ್ಲಿ ನೋಡಿ ಸ್ವಾಮಿಗಳೆಲ್ಲ ತೋರಿಸ್ತಾ ಇದ್ದಾರೆ. ಏನೋ ಅಮಾವಾಸ್ಯೆ ದಿನ ಆ ದೇವರೇ ನಮಗೆ ಕರೆದಂಗೆ ಆಯ್ತು ಬಿಡಿ, ದೇವರೇ ದರ್ಶನ ಆಯ್ತು ನನಗೆ ಅಷ್ಟೇ. ನೋಡಿ ಫ್ರೆಂಡ್ಸ್, ತುಂಬ ಕಾಡು, ದಟ್ಟವಾದ ಕಾಡಿನಲ್ಲಿ ಜನಿಸಿದ್ದಾರೆ ನೋಡಿ.
ನವಿಲು ಇದೆ ನೋಡಿ.
ಫ್ರೆಂಡ್ಸ್, ಇಲ್ಲಿ ನವಿಲಿದೆ ನೋಡಿ ಫ್ರೆಂಡ್ಸ್.
ಅಲ್ಲಿ.
ಹಾಂ, ನವಿಲು ಹೋಯ್ತು ನೋಡಿ ಫ್ರೆಂಡ್ಸ್. ನೋಡಿ ನವಿಲು ಕೂಡ ಕೂತಿತ್ತು ಇಲ್ಲಿ ಬಂದು.
ಇದೆ ಸುಮಾರು ಒಂದು 20-30 ನವಿಲು ಇಲ್ಲಿದೆ.
ಹಾಂ ಸರ್.
ಬೆಳಗ್ಗೆ ಟೈಮ್ ಊಟ ಹಾಕೋಬೇಕಾದ್ರೆ ಅಲ್ಲಿ ಹಾಕ್ತೀವಿ ಅವ್ರಿಗೆ ಅಂತ ಊಟ.
ಹಾಂ ಹಾಂ ಸರ್. ನೋಡಿ ಅದು ನವಿಲುಗಳಿಗೆಲ್ಲ ಊಟ ಹಾಕ್ತಾರೆ.
ಬಂದು ಅಲ್ಲೆಲ್ಲ ಊಟ.
20 ನವಿಲುಗಳಿದೆ ಇಲ್ಲಿ.
ಇಲ್ಲಿ ಬೇಗ ಬನ್ನಿ.
ಹಾಂ, ನೋಡಿ ನವಿಲುಗಳು ಆರು ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ್ ಎಲ್ಲ.
ಈ ಕಡೆ ಒಂದು
ಇದು ಯಾವ ಮರ ಸರ್ ಇದು ಮೇಲ್ಗಡೆ ಇದೆಯಲ್ಲ?
ಇದು ಹಲಸಿನ ಮರ.
ಹಾಂ, ಹಲಸಿನ ಹಣ್ಣು ಮರ ನೋಡಿ. ಹಲಸಿನ ಹಣ್ಣು ಮರದಲ್ಲೇ ಇದೆ ಇಲ್ಲೇ ನೋಡಿ. ಹಲಸಿನ ಹಣ್ಣು ಮರದಲ್ಲೇ ಎಷ್ಟು ಕೂತ್ಕೊಂಡಿತ್ತು. ಇವಾಗ ಪಕ್ಷಿಗಳು ಎಲ್ಲ ಹಾರೋಯ್ತು ನೋಡಿ. ಓಹೋ, ನೋಡಿ ನವಿಲುಗಳು ಮುನೇಶ್ವರ ತಂದೆ ಮೇಲೇ ಇದೆ ಪಕ್ಷಿಗಳೆಲ್ಲ.
ಎಷ್ಟೋ ಜೀವರಾಶಿಗೆ ನೆರಳಾಗಿದ್ದಾರೆ ಇವರು.
ಅಬ್ಬಾ. ಹಾಂ ಸ್ವಾಮಿಗಳೇ, ನೋಡಿ ಫ್ರೆಂಡ್ಸ್, ದೇವಸ್ಥಾನ ಹೇಗಿದೆ ನೋಡಿ, ಹಳೆ ಕಾಲದ್ದು ಎಷ್ಟು ಶಾಂತಿಯಿಂದ ಇದೆ ನೋಡಿ. ಎಲ್ಲಿ ಹೋದರೂ ಬೆಂಗಳೂರ ಚಿತ್ರೆ ಎಲ್ಲ ಅದು ವಾಹನಗಳ ಸೌಂಡು ಪ್ರತಿಯೊಂದು ಕೇಳಿ ಇಲ್ಲಿ ಒಂದು ಸೌಂಡ್ ಕೂಡ ಕೇಳ್ತಾ ಇಲ್ಲ ನೋಡಿ. ಎಷ್ಟು ಪ್ರಶಾಂತವಾಗಿದೆ ಈ ಸ್ಥಳ. ಹಾಗೆ ನೋಡಿ ಫ್ರೆಂಡ್ಸ್, ಆಲದ ಮರ ಇದೆ ನೋಡಿ. ನೀವು ಒಂದ್ಸಲ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಿಮ್ಮ ಪಾಪಗಳನ್ನೆಲ್ಲ ಪರಿಹಾರ ಮಾಡಿಕೊಳ್ಳಿ. ಭಗವಂತ ಆ ನೆಮ್ಮದಿ ಅನ್ನೋದು ಪಡ್ಕೊಳ್ಳಿ.
ನೆಮ್ಮದಿ ಅನ್ನೋದು ಪಡ್ಕೊಳ್ಳಿ.
ನೋಡಿ, ಎಲ್ಲ ಪೂಜಾರಿ ಎಲ್ಲ ಇಲ್ಲಿ ಎಲ್ಲ ತೊಳಿತಾರೆ, ಎಲ್ಲ ದೇವಸ್ಥಾನ ಎಲ್ಲ ಸ್ವಚ್ಛವಾಗಿಡ್ತಾರೆ ನೋಡಿ ಫ್ರೆಂಡ್ಸು. ಎಲ್ಲ ಉಪಕರಣಗಳು, ಮುನೇಶ್ವರ ತಂದೆಯ ಉಪಕರಣಗಳು ನೋಡಿ, ಮುನೇಶ್ವರ ತಂದೆ ಬಟ್ಟೆಗಳು.
ಇದ್ರ ಕೆಳಗೆ ಸುಮಾರು ಒಂದು 20 ವರ್ಷದ ಹಾವು ಒಂದಿದೆ ಇಲ್ಲಿ.
ಹೌದಾ ಸರ್?
ಇದೆ, ಬಟ್ ಇವಾಗ ಬರಲ್ಲ ಅವರು.
ಹಾಂ ಹಾಂ ಸರ್.
ಅದ್ರ ಕೆಳಗೆ ಒಳಗಿದ್ದಾರೆ. ಸರಿ, ಅವ್ರು ಬರ್ಬೇಕಾದ್ರೆ ಸೌಂಡ್ ಆಯ್ತವಂತೇಳಿ ನಾನು ಆ ಪಾತ್ರೆ ಇಟ್ಟಿರೋದು.
ಹಾಂ ಸರ್. ಹಾಂ.
ಅವ್ರು ಬರ್ತಾರೆ ಇದ್ದಾರೆ ಅಂತ.
ಒಬ್ಬ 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 ನೋಡಿ ಫ್ರೆಂಡ್ಸ್, ಇಲ್ಲೊಂದು ನಾಗಪ್ಪ ಇದ್ದಾರೆ ಅಂತ, ಇದ್ರ ಕೆಳಗಡೆನೇ ಇರ್ತಾರೆ.
ನಾನು ನಿಮ್ಗೆ ಫೋಟೋ ಶೇರ್ ಮಾಡ್ತೀನಿ ಬಿಡಿ.
ಫೋಟೋ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನಾಗಪ್ಪ 20 ವರ್ಷದಿಂದನೂ ಇದ್ರ ಕೆಳಗಡೆ ಇದ್ದಾರಂತೆ. ಅದು ಅದು ಮಂಚ ಇದೆಯಲ್ಲ, ಅದ್ರ ಕೆಳಗಡೆ ಇದ್ದಾರಂತೆ ಅವರು. ಹಾಗೆ ಅದು ನೋಡ್ತಾ ಇರ್ತಾರಂತೆ ನೋಡಿ ಅವಾಗ ಅವಾಗ. ನಿಮ್ಗೆ ಆ ಫೋಟೋ ಶೇರ್ ಮಾಡ್ತೀನಿ ಫ್ರೆಂಡ್ಸ್, ನಿಮಗೆ ತೋರಿಸ್ತೀನಿ. ಅಲ್ಲಿ 20 ವರ್ಷದಿಂದ ನಾಗಪ್ಪ ಇದ್ದಾರೆ ನೋಡಿ ಫ್ರೆಂಡ್ಸ್. ಆಲದ ಮರ ಕೆಳಗಡೆ ಇರೋದು. ನಿಮ್ಗೆ ಹೇಳಿದ್ನಲ್ಲಿ ಇವಾಗ ಮನುಷ್ಯರ ತಂದೆ ಆಲದ ಮರ ಕೆಳಗಡೆ ಅಂತ ನೋಡಿ. ಇದೇ ದೇವಸ್ಥಾನ ಇದು. ಆಲದ ಮರ ಬೇರೆ ಇದೆ ನೋಡಿ, ಬೇರಾಗ ಅದ್ರ ಕೆಳಗಡೆನೆ ಅವ್ರು ಕೂತ್ಕೊಂಡ್ರು. ನೀವು ಫುಲ್ ತೋರಿಸ್ತಾ ಇದೀನಿ ನೋಡಿ ವಿಡಿಯೋ ನೋಡಿ ಫ್ರೆಂಡ್ಸ್, ಅಲ್ವಾ? ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಬೆಂಗಳೂರಿನಲ್ಲಿರುವ ಬನಶಂಕರಿ ಹತ್ರ ಒಂದು ಮುನೇಶ್ವರ ಟೆಂಪಲ್ ಅಂತ ಇದೆ. ಇವತ್ತು ಅಮಾವಾಸ್ಯೆ, ಆ ಭಗವಂತ ಕಸ್ಕೊಂಡು ಅನಿಸಿದೆ. ನಾನು ಕೆಲಸದ ಮೇಲೆ ಬಂದಿದ್ದೆ ನೋಡಿ. ಮುನೇಶ್ವರ ಟೆಂಪಲ್ ಅವರು ಆಲದ ಮರದ ಬೇರಿನ ಕೆಳಗಡೆ ಕೂತ್ಕೊಂಡಿದ್ದಾರೆ. ಇದು ರಿಯಲ್ ಪವಾಡ. 1986ರ ದೇವಸ್ಥಾನ ಇದು, ಹಳೆ ಕಾಲದ್ದು. ತೋರಿಸಿ ನೋಡಿ ಫ್ರೆಂಡ್ಸ್ ನಿಮಗೆ ಇವಾಗ. ನೋಡಿ ಫ್ರೆಂಡ್ಸ್, ಹೇಗಿದ್ದಾರೆ ಮುನೇಶ್ವರ ಸ್ವಾಮಿಗಳು. ಅವ್ರಿಗೆ ಗರ್ಭಗುಡಿ ಏನು ಬೇಡ, ಅವರಿಗೆ ಜಸ್ಟ್ ಮರದ ಕೆಳಗಡೆ ಇದ್ದರೆ ಸಾಕು. ಎಲ್ಲಿ ಹೋದರೂ ಮುನೇಶ್ವರರು ಅದೇ ರೀತಿ ಇದ್ದಾರೆ. ಇದೊಂದು ಪವಾಡನೆ ಅನ್ಕೋಬೋದು ಫ್ರೆಂಡ್ಸ್ ನೋಡಿ. ಅದಕ್ಕೆ ಹಿಂದ್ಗಡೆ ಕಾಣ್ತಾ ಇದೆಯಲ್ಲ ನಿಮಗೆ, ಹಿಂದ್ಗಡೆ ಅದು ಬೇರು ಅಂತೆ, ಅದು ಬೇರು. ಅದು ನಿಮಗೆ ಹಿಂದ್ಗಡೆ ತೋರಿಸ್ತೀನಿ ರೀ ಫ್ರೆಂಡ್ಸ್ ನಿಮಗೆ ನೋಡಿ. ಇಲ್ಲಿ ನೋಡಿ, ಅವರು ಅಲ್ಲಿರುವ ಪೂಜಾರಿ ಅವರು ಹೇಳ್ತಾರೆ ನೋಡಿ ನಮಗೆ.
ಇದು ಸ್ವಯಂಭೂವಾಗೆ ಬಂದಿರೋದು, ಬಟ್ ಇದು ಮಶ್ರೂಮ್ ಆದರೆ ಮಶ್ರೂಮಲ್ಲೇ ಸರ್ಪ ಥರ ಇದೆ
ನೋಡಿ, ಅಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ, ಅವ್ರ ಆಚಾರ್ಯಗಳೇ ತೋರಿಸ್ತಾ ಇದ್ದಾರೆ ಆ ದೇವಸ್ಥಾನದ
ಇದು ಪೂರ್ತಿ ಮರನೇ, ಗೋಡೆ ಅನ್ನೋದೇ ಇಲ್ಲ ಇಲ್ಲಿ ಹಿಂದೆ.
ಸ್ವಾಮಿಗಳು. ನೋಡಿ, ಎಲ್ಲ ಮರ ಇದೆ.
ಅದ್ರ ಕೆಳಗೆ ಇವ್ರು ಕೂತಿದ್ದಾರೆ.
ನೋಡಿ, ಆ ಮರದ ಕೆಳಗಡೆ ಹಿಂದೆ ಎಲ್ಲ ತೋರಿಸಿದ್ರಲ್ಲ ನಿಮಗೆ ನೋಡಿ, ಮರದ ಕೆಳಗಡೆನೆ ಕೂತಿದ್ದಾರೆ ಅಂತೆ ಸ್ವಾಮಿಗಳು.
ಇವರು ಭದ್ರಕಾಳಿ ಅಂತ.
ಇವರು ಭದ್ರಕಾಳಿ ದೇವತೆಯವರು ನೋಡಿ, ಆರಾಮಾಗಿ ಕೂತ್ಕೊಂಡಿದ್ದಾರೆ. ಗರ್ಭಗುಡಿ ಇವತ್ತು ಮತ್ತೆ ಅಮಾವಾಸ್ಯೆ ಬೇರೆ ಫ್ರೆಂಡ್ಸ್ ಇವತ್ತು. ನೋಡಿ, ಶಾಂತಿಯಿಂದ ಇದೆ ಮುನೇಶ್ವರ ತಾತ ನೋಡಿ, ಶಾಂತಿಯಿಂದ ಕೂತ್ಕೊಂಡಿದ್ದಾರೆ. ಇದನ್ನೆಲ್ಲ ನೋಡ್ತಾರೆ, ಎದ್ದು ಎದ್ದು ಬರೋ ಆಗಿದೆ ನೋಡಿ, ನಿಜವಾಗ್ಲೂ ಎದ್ದು ಬರ್ತಾ ಇರೋ ಥರನೇ ಇದೆ ಫ್ರೆಂಡ್ಸ್. ಇವಾಗ ಹೇಳಿದ್ನಲ್ಲ, ಅವರು ಬೇರೆ ಕೆಳಗಡೆನೇ ಕೂತಿದ್ದಾರೆ ಅಂತ ನೋಡಿ. ಮುನೇಶ್ವರ ಸ್ವತಃ ಅವ್ರಿಗೆ ಮನೆ ತಗಡುಗಳು, ಗ್ರಹ ಎಲ್ಲ ದೇವರಿಗೂ ಗರ್ಭಗುಡಿ ಇರುತ್ತೆ. ಇವ್ರಿಗೆ ಗರ್ಭಗುಡಿ ಬೇಡ. ಇವಾಗ ತೋರಿಸಿದ್ನಲ್ಲ ಒಳಗಡೆ ನಿಮಗೆ ಗರ್ಭಗುಡಿಯಲ್ಲಿ ನೋಡಿ, ಕೆಳಗಡೆ ಇದು ಇದೆ, ಬೇವಿನ ಇದೆ, ಸಾರಿ, ಆಲದ ಮರದ ಬೇರಿದೆ. ಬೇರೆ ಕೆಳಗಡೆ ಕೂತ್ಕೊಂಡಿರೋದು ಅವ್ರು ನೋಡಿ. ಇದೇ ಬೇರು, ಒಳಗಡೆ ಗರ್ಭಗುಡಿ ಇದೇ ಅವ್ರಿಗೆ ಆಸರೆ. ಅವ್ರು ಕೂತ್ಕೊಂಡಿರೋದು ಈ ಮರದ ಬೇರಿದೆಯಲ್ಲ, ಮರದ ಕೆಳಗಡೆ ಕೂತ್ಕೊಂಡಿರೋದು ಅವ್ರು. ಇವಾಗ ತೋರಿಸ್ತೀನಲ್ಲ ನಿಮ್ಗೆ ಮುನೇಶ್ವರ ಸ್ವಾಮಿಗಳನ್ನ ನೋಡಿ. ಇಂಥ ಇದು ದೊಡ್ಡ ಆಲದ ಮರ ಕೆಳಗಡೆ. ಇದು ಬ್ಯಾಕ್ ಸೈಡ್ ತೋರಿಸ್ತಾರೆ, ಅವಾಗ ಫ್ರಂಟ್ ತೋರಿಸಿದೆ, ಇವಾಗ ನಿಮಗೆ ಬ್ಯಾಕ್ ಸೈಡ್ ತೋರಿಸ್ತಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ಅಮಾವಾಸ್ಯೆ ಇದೆ ನೋಡಿ ಫ್ರೆಂಡ್ಸ್. ನೋಡಿ, ಇದೇ ಎಂಥ ಪವಾಡ ನೋಡಿ. ಅವ್ರು ಎಲ್ಲೇ ಹೋಗಲಿ, ಎಲ್ಲೇ ಹೋಗಿ ನೀವು ಮುನೇಶ್ವರ ಸ್ವಾಮಿಗಳು ಯಾವ ಅವರಿಗೆ ತಗಡುಗಳು ಆಗೋದಿಲ್ಲ ಅಂತ, ಆಮೇಲೆ ಮೇಲ್ಗಡೆ ಕಾಂಕ್ರೀಟ್ ಇರಬಾರ್ದಂತೆ, ಅವ್ರಿಗೆ ಇದೇ ಇರಬೇಕು. ಬೇವು ಯಾವುದಾದ್ರೂ ಒಂದು ಆಲದ ಮರ ಕೆಳಗಡೆ ಕುತ್ಕೊಂಡಿರ್ತಾರೆ ಯಾವ ದೇವಸ್ಥಾನ ಆದರೂ ನೋಡಿ. ಇದು ಸ್ವತಃ ಇವು ಆಲದ ಮರ, ಇದು ಮರ, ಇದು ಬೇರೆ ಇದೆಯಲ್ಲ, ಬೇರೆ ಕೆಳಗಡೆ ಅವ್ರು ಕುತ್ಕೊಂಡಿರೋದು. ಇವಾಗ ನಿಮ್ಗೆ ತೋರಿಸಿದ್ನಲ್ಲ ಫ್ರೆಂಡ್ಸ್, ಇಲ್ಲಿ ನೋಡಿ, ಇದೇ ಬೇರು. ಈ ಬೇರೆ ಕೆಳಗಡೆ ಅವ್ರ ದೇವಸ್ಥಾನ, ಅವ್ರ ಕೆಳಗಡೆ ಇದ್ದಾರೆ, ಇದ್ರ ಕೆಳಗಡೆ ಆಚೆ ಇದ್ದಾರೆ, ಒಳಗಡೆ ಅವ್ರು ಅಲ್ಲೇ ಕೂತ್ಕೊಂಡಿರೋದು ನೋಡಿ. ತೋರಿಸ್ತಾ ಇದ್ದೀನಿ ನೋಡಿ, ಅದೇ ಮರ ಇದೆಯಲ್ಲ, ಆ ಮರದ ಕೆಳಗಡೆ ಇರೋದು ಅವ್ರು. ನೋಡಿ ಫ್ರೆಂಡ್ಸ್, ಎಂಥ ಪವಾಡಗಳಿದೆ, ಅಚ್ಚರಿಗಳೆಂದರೆ ನಾವು ಇನ್ನೂ ಬೇಜಾರು ನೋಡೋದಿದೆ ಫ್ರೆಂಡ್ಸ್. ಹಳೆ ಕಾಲದ ದೇವಸ್ಥಾನ ಇದು, 1986 ದೇವಸ್ಥಾನದ ಚಿತ್ರಣ ಇದು ನೋಡಿ. 1986ರ ದೇವಸ್ಥಾನ ಇದು. ಬೇಜಾನ್ ಪ್ಲೇಸ್ಗಳು ನೋಡೋದಿದೆ, ದೇಶ ಸುತ್ತಿ ನೋಡೋಕೋಸ ಓದಿ ನೋಡೋ ಅಂತ ಹೇಳಿದ್ದಾರೆ ಹಿರಿಯರು. ನೋಡಿ ಫ್ರೆಂಡ್ಸ್ ಹೇಗಿದೆ ನೋಡಿ, ಹಳೆ ಕಾಲದ್ದು 1986 ಅಂದರೆ ನೀವೇ ನೋಡಿ. ಇಲ್ಲಿ ನವಗ್ರಹ ದೇವತೆಗಳಿದ್ದಾರೆ ನೋಡಿ ಫ್ರೆಂಡ್ಸ್. ಮತ್ತು ಅಮಾವಾಸ್ಯೆ ಇದೆ, ನಾನು ಐದು ಕಲಸದ ಮೇಲೆ ಬಂದೆ, ಹಂಗೆ ಇದು ಮಾಡ್ತಾಯಿದ್ದೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅದೇ ಮರ ಎಲ್ಲ ತೋರಿಸಿದ್ನಲ್ಲ ನಿಮಗೆ ನೋಡಿ, ಅದೆಲ್ಲ ಹಿಂದ್ಗಡೆ ಇರೋದೆಲ್ಲ ಮರ ಬೇರು, ಆ ಬೇರಿನ ಕೆಳಗಡೆ ಅವ್ರು ಕೂತಿದ್ದಾರೆ ನೋಡಿ ಫ್ರೆಂಡ್ಸ್. ಕೆಳಗಡೆ ಹಿಂದ್ಗಡೆ ಕಾಣ್ತಾ ಇದೆ ನೋಡಿ ಬೇರು ನೋಡಿ, ತೋರಿಸಿದ್ನಲ್ಲ ನಿಮಗೆ. ಅವ್ರಿಗೆ ಗರ್ಭಗುಡಿನೇ ಬೇಡವಂತೆ, ಎಲ್ಲ ದೇವರಿಗೂ ಗರ್ಭಗುಡಿ ಇರುತ್ತೆ, ಆದರೆ ಇವರಿಗೆ ಆ ಮರದ ಕೆಳಗಡೆನೇ ಅವ್ರು ಕುತ್ಕೊಂಡಿರೋದು. ನೀವೆಲ್ಲಾದ್ರೂ ನೋಡಿ, ಯಾವ ಮುನೇಶ್ವರ ದೇವಸ್ಥಾನಕ್ಕಾದರೂ ಹೋಗಿ ಅವ್ರಿಗೇನು ಇರಲ್ಲ ಮೇಲ್ಗಡೆ, ಅಷ್ಟು ಪವರ್ಫುಲ್ ದೇವರಿದು ನೋಡಿ ಹಂಗೆ ಕೂತಿದ್ದಾರೆ. ದೇವರ ನಂಬಿ ಯಾರು ಕೆಟ್ಟವರಿಲ್ಲ ಅಂತ ಹಿರಿಯರು ಹೇಳಿದ್ದಾರೆ ಫ್ರೆಂಡ್ಸ್. ದಯವಿಟ್ಟು ದೈವಶಕ್ತಿ ಜಾಸ್ತಿ ಇರುತ್ತೆ, ಎಷ್ಟು ದೇವರು ನಂಬ್ತಾರೆ ಅಷ್ಟು ಒಳ್ಳೇದು ಮಾಡಿದರೆ ಭಗವಂತ ಪಕ್ಕ ಎಲ್ಲರನ್ನೂ ಒಳ್ಳೆದೇ ಒಲಿತಾನೆ. ಎಲ್ಲ ನಮ್ಮ ಮನೋಬಲದಲ್ಲಿರುತ್ತೆ ಅದೆಲ್ಲ.